ಹಲೋ ಹಾಯ್ ನಮಸ್ಕಾರ ಫ್ರೆಂಡ್ಸ್. ಇವತ್ತು ನಾನೇನು ಸ್ಪೆಷಲ್ ತೊಗೊಂಡ್ಬಂದಿದ್ದೀನಿ ಅಂತಂದರೆ ತುಪ್ರೆಕಾಯಿ. ತುಪ್ರೆಕಾಯಿ ಸಿಕ್ಕರೆ ತಪ್ಪದೆ ಬಿಡಬೇಡಿ. ಇದರಷ್ಟು ಟೇಸ್ಟು, ಇದರಷ್ಟು ಯಮ್ಮಿ ಆಗಿರೋ ಬಜ್ಜಿ ಯಾವತ್ತಾಗಲಿ ಈ ಚಳಿಗಾಲಕ್ಕಂತೂ ತುಂಬ ತುಂಬಾ ತಿನ್ನೋಕ್ಕೆ ಇಷ್ಟಪಡ್ತೀರಾ ತುಪ್ರೆಕಾಯಿ ಬಜ್ಜಿನ. ನಾನು ಕಲ್ಲಲ್ಲಿ ಹಸಿ ಖಾರ ಜಜ್ಕೊಂಡಿದ್ದೀನಿ. ಈ ಥರ ಹಸಿ ಖಾರ ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೋಸ್ಕರ ಅದಕ್ಕೆ ಏನೇನು ಹಾಕಿದ್ದೀನಿ ಅಂತ ತೋರಿಸ್ತೀನಿ ಇವಾಗ. ಕಾಳು ಅಂತ ಇದು ಅಜ್ವಾನ್ ಅಂತ ಸಿಗುತ್ತೆ, ಸಾರಿ ಅಜ್ವಾನಕ್ಕೆ ಮತ್ತಷ್ಟು ಟೇಸ್ಟಿಯಾಗಿ ಕೊಡುತ್ತೆ ಹಸಿಬೇಳೆ ಹಿಟ್ಟಿಗೆ. ಕಾಳು ಹಾಕಿ ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿ ಮೆಣಸಿನ್ಕಾಯಿ ಹಾಕಿ ಸಣ್ಣಗೆ ಜಜ್ಜಿದ್ದೀನಿ ಹಸಿ ಖಾರನ. ಇದು ಒಂದೇ ಒಂದು ಸಿಕ್ಕಿರೋದು ತುಪ್ರೆ, ನಮ್ದು ಇಲ್ಲಿ ತುಪ್ರೆ ಗಿಡ ತಪ್ಪಲ ಹಚ್ಚಿದ್ವಿ ನಾವು, ಅದರಲ್ಲಿ ಆಗಿದ್ದು. ಈ ಥರ ಅದು ರೌಂಡ್ ರೌಂಡ್ ಶೇಪಾಗಿ ಕಟ್ ಮಾಡ್ಕೊಂಬಿಡೋಣ. ಈಗ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ, ಜಾಸ್ತಿ ಹಿಟ್ಟೇನು ಬೇಕಾಗಲ್ಲ. ಆ ಕಡೆ ಸ್ಟಫಿಂಗ್ ಎದ್ಕೊಂಡು ಎದ್ಕೊಂಡು ಹಾಕಿದ್ರೆ ಸಾಕು ಅಷ್ಟೇ. ಇವಾಗ ನೋಡಿರಿ, ನನಗಂತೂ ತುಂಬ ಹಸಿ ಖಾರ ಖಾರ ಇದ್ರೇ ನನಗೆ ಮಜ್ಜ. ಖಾರ ಖಾರ ತಿನ್ಬೇಕು ಯಾವಾಗ್ಲೂ. ನಿಮಗೆ ಕಡಿಮೆ ಖಾರ ಬೇಕಾದರೆ ಕಡಿಮೆ ಖಾರ ಹಾಕ್ಕೊಳ್ಳಿ. ನಾವಂತೂ ಸಿಕ್ಕಾಪಟ್ಟೆ ಖಾರ ತಿನ್ನೋರು ರೀ. ಖಾರ ಹಾಕ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಬಜ್ಜಿ ಹಿಟ್ಟು ಕಲಸ್ಕೊತಿರಲ್ಲ, ಆ ಥರ ಕಲಸ್ಕೊಂಬಿಡಿ ಅಷ್ಟೇ. ನಾನು ಇವಾಗ ತುಪ್ರೆಕಾಯಿ ಹುಗ್ಗೆನೂ ಮಾಡ್ತಾರೆ, ಪಾಯಸ ಟೈಪ್ ಮಾಡ್ತಾರೆ ತುಪ್ರೆಕಾಯಿ, ಅದಂತೂ ಸೂಪರಾಗಿರುತ್ತೆ. ಯಾವತ್ತೂ ಆ ಥರದ್ದು ಅದು ಆ ಟೇಸ್ಟ್ ಅಂತೂ ನೆಕ್ಸ್ಟ್ ಇನ್ನೊಂದು ಬಂದಾಗ ತುಪ್ರೆಕಾಯಿ, ಅದು ತುಪ್ರೆಕಾಯಿ ಪಾಯಸನ ನಾನು ನಿಮಗೆ ತೋರಿಸ್ತೀನಿ. ತುಪ್ರೆಕಾಯಿ ಅಂತೂ ಜಾಸ್ತಿ ಹೇರಳವಾಗಿ ಬೆಳೆದ ಬೆಳಿತಾವೆ. ಈಗ ಇದರಲ್ಲಿ ಕರೆಕ್ಟಾಗಿ ಉಪ್ಪು ಎಲ್ಲ ಕರೆಕ್ಟಾಗಿ ಬಜ್ಜಿ ಹಿಟ್ಟಿಗೆ ಯಾವ ಥರ ಹಾಕ್ಕೊಂತೀರ ಆ ಥರ ಹಾಕ್ಕೊಂಬಿಡಿ, ಸಖತ್ತಾಗಿ ಬರುತ್ತೆ. ಈಗ ಒಂದೊಂದು ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಣ್ಣೆ ಕಾಯೋಕ್ಕೆ ಕಾದ್ಮೇಲೆ ಬಿಡಬೇಕಲ್ಲ, ಅದಕ್ಕೋಸ್ಕರ ಒಂದೊಂದು ಒಂದೊಂದು ಹಾಕ್ಕೊಳ್ಳಿ. ಅಂದರೆ ಬಡ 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 ಬಿಡಬೇಕು ಒಂದು ಪಾತ್ರೆಯಲ್ಲಿ ಅಷ್ಟೊಂದು ಎಣ್ಣೆ. ಇವಾಗ ಎಣ್ಣೆ ಕಾದಿದೆ ಅಂತ ನೋಡಿಕೊಂಡು ಬರೋಣ. ಒಂದು ಚರಿಗೆಯಲ್ಲಿ ನೀರು ಇಟ್ಕೊಂಡ್ಬಿಡ್ಬೇಕು, ಕೈ ಅದ್ದಕ್ಕೆ ಬೇಕಲ್ಲ ಬಜ್ಜಿ ಬಿಟ್ಟ ಮೇಲೆ. ಆಮೇಲೆ ಒಂದು ಬಟ್ಟೆಯನ್ನು ಇಟ್ಕೋಬೇಕಾಗತ್ತೆ. ಎಣ್ಣೆ ಕಾದೈತಿ, ನಾನು ಸ್ವಲ್ಪ ಹಾಕ್ಕೊಂಡು ನೋಡೋಣ. ಇವಾಗ ಎಣ್ಣೆ ಮಾತ್ರ ತುಂಬ ಕಾದಿದೆ. ಇವಾಗ ನೋಡಿ ನಾನು ಯಾವ ರೀತಿ ಬಜ್ಜಿನ ಬಿಡ್ತಾ ಇದ್ದೀನಿ ಅಂತ. ಒಂದು ಕೈಯಲ್ಲಿ ಬಾಟ್ಲ್ ಹಿಡ್ಕೊಂಡು ಬಿಡಬೇಕು ಬೇಗ ಬೇಗ, ಅದರ ಮೊಬೈಲ್ ಹಿಡ್ಕೊಂಡಿದ್ದೀನಿ ಕಾರಣಕ್ಕೆ ನಾನು ಒಬ್ಬಳೇ ಈ ಥರ ಬಿಡ್ತಾ ಇರೋದು ನೋಡಿ. ಒಂದೊಂದಾಗಿ ನಿಧಾನವಾಗಿ ಬಿಡಬೇಕು, ಸಖತ್ತಾಗೈತೆ. ನಿಮಗೆ ಸೋಡಾ ಪುಡಿ ಬೇಕಾದರೂ ಹಾಕ್ಕೊಳ್ಳಿ. ನಾ ಇದ್ರಾಗೆ ಸೋಡಾ ಪುಡಿ ಸ್ಕಿಪ್ ಮಾಡ್ಕೊಂಡಿದ್ದೀನಿ, ಬೇಡ ನನಗೆ ಅಂತ. ಹಸಿ ಖಾರ ಅದು ಬಜ್ಜಿ ಹಿಟ್ಟು ಯಾವಾಗಲೂ ಕ್ರಿಸ್ಪಿಯಾಗಿ ಆಗತ್ತಲ್ಲ. ಸ್ವಲ್ಪ ಮೈದಾ ಹಿಟ್ಟು ಬೇಕಾದರೂ ಕೂಡಿಸ್ಕೋಬೋದು. ನಿಮಗೆ ಬಜ್ಜಿ ಹಿಟ್ಟು ಅದಕ್ಕೆ ಯಾವ ರೀತಿ ಮಾಡ್ಕೋಬೇಕು, ಏನು ಜಾಸ್ತಿನೇ ತುಪ್ರೆಕಾಯಿ ಹೋಗ್ಬಿಡುತ್ತೆ ಎಣ್ಣೆಯಲ್ಲಿ ತುಂಬ ಬಿಡ್ತಾ ಇರೋದಕ್ಕೆ. ಗುಳ್ಳೆ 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 ಆಕಾರ ಹೋಗೋವರೆಗೂ ಬಜ್ಜಿನ ಕರಿಬೇಕಾಗತ್ತೆ.
ನೋಡಿ, ರೌಂಡ್ ಶೇಪೆಲ್ಲ ನಾನು ತುಪ್ರಿಕಾಯಿ ಬಜ್ಜಿನ ಬಿಟ್ಟು ಹಾಕಿಬಿಟ್ಟೆ. ಎಣ್ಣೆ ಬೇರೆ ಸಖತ್ತಾಗಿ ಕಾದಿದೆ. ಆ ಬಾಯಲ್ಲಿ ಚಳಿಗಾಲಕ್ಕಂತೂ ಎಷ್ಟು ಮಾಡಿಕೊಟ್ರು ಕಡಿಮೆನೇ. ಅಮ್ಮ ಅದನ್ನು ಮಾಡಿಕೊಡು, ಅಮ್ಮ ಇದನ್ನು ಮಾಡಿಕೊಡು. ಮಕ್ಕಳು ಸ್ಕೂಲ್ ಬಿಟ್ಟು ಬಂದ ಮೇಲಂತೂ ಅದನ್ನು ಏನು ಮಾಡಿಕೊಡ್ಬೇಕಪ್ಪ, ಏನು ತಿನ್ನಬೇಕು ಅಂದರೆ ಸ್ವಲ್ಪ ಸ್ವಲ್ಪ ಈ ಥರದ ತುಪ್ರೆಕಾಯಿ ವಿಟಮಿನ್ಸ್ ಇರೋದೆಲ್ಲ ಈ ಥರ ಮಾಡಿಕೊಟ್ರು ಏನು ತಪ್ಪಿಲ್ಲ. ಮನೆ ಅಡುಗೆ ಅಂದರೆ ಅಷ್ಟು ರುಚಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಮನೆಯಲ್ಲೇ ಏನಾದರೂ ಮಾಡಿಕೊಡಿ ಮಕ್ಕಳಿಗೆ. ಮಕ್ಕಳಿಗಿಂತ ಹೆಚ್ಚು ನಾವೇ ತಿಂದ್ಬಿಡ್ತೀವಿ ಈ ತುಪ್ರೆಕಾಯಿ ಬಜ್ಜಿನ, ಅಷ್ಟು ಟೇಸ್ಟಿಯಾಗಿರುತ್ತೆ ತುಪ್ರೆಕಾಯಿ ಬಜ್ಜಿ. ನೋಡಿ, ಇವಾಗ ಎಣ್ಣೆಯಲ್ಲಿ ಫ್ರೈ ಆಗ್ತಾ ಇದೆ ಬಜ್ಜಿ. ಸ್ವಲ್ಪ ಕೆಂಪಗಾಗೋವರೆಗೂ. ಮಧ್ಯಕ್ಕೆ ನೀವೇನಾದರೂ ಹಸಿ ಖಾರ ತುಂಬಿಕೊಂಡು ಮಾಡ್ಕೋತೀರ ಅಂತಂದರೆ ಆ ಥರನೂ ಮಾಡ್ಕೋಬೋದು. ನನಗೆ ಬೇಡ, ಹಸಿ ಖಾರನೇ ಫುಲ್ ಕಲಿಸ್ಕೊಂಡ್ಬಿಟ್ಟು ಒಂದು ಬಾಯಾಗ ಇಟ್ಬಿಟ್ರೆ ಗಳಮ್ ಅಂದಿರಬೇಕು, ಆ ಥರ ನನಗೆ ತಿನ್ನೋದಕ್ಕೆ ತುಂಬ ಇಷ್ಟ. ಸರಿಯಾಗಿ ಬೇಯಿಸಬೇಕು. ಹಸಿ ಬಿಸಿ ಬೇಯಿಸಿದರೆ ನಮಗೆ ಹೊಟ್ಟೆಗೆ ಆರೋಗ್ಯಕ್ಕೆ ಸರಿ ಆಗೋಲ್ಲ. ಕರೆಕ್ಟಾಗಿ ಒಳಗೆ ಎಣ್ಣೆ ಫ್ರೈ ಆಗೋ ಮಟನೂ ಹಿಟ್ಟು ಬೇಯೋವರೆಗೂ ಬೇಯಿಸ್ಬೇಕಾಗತ್ತೆ. ನೋಡಿ, ಇವಾಗ ಗಳಮ್ ಅನಿಸ್ಬಿಡೋಣ ಅಂತ ಅನಿಸುತ್ತೆ, ಆದರೆ ಸುಡ್ತಾ ಇದ್ದಾವೆ, ಅದಕ್ಕೆ ಬಿಟ್ಟಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ನಾವೇನು ಸರ್ವಿಂಗ್ ಪ್ಲೇಟ್ ಅದು ಇದು ಶೋಕೇಶನ್ ಟೈಪ್ ಏನು ಇಡಲ್ಲ, ಅದು ಡಾಬ್ರಿಗೆ ಹಾಕ್ಕೊಂಡು ಬಡಿತಾ ಇರೋದು ಹಂಗೆ. ಸರ್ವ್ ಮಾಡ್ತಾಯಿದ್ದೀನಿ ಪ್ಲೇಟಲ್ಲಿ ಅದೆಲ್ಲ ಇದು ಅಂತ ಒಳಗಡೆ ತುಪ್ರೆಕಾಯಿ ಯಾವ ರೀತಿ ಬೆಂದಿದೆ ನೋಡಿ. ಕುದ್ದೋರ್ಕಿಂತ ಚೆನ್ನಾಗಿ ಆಗಿದೆ ಇದು ತುಪ್ರೆಕಾಯಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಳಿಗಾಲಕ್ಕೆ ಈ ಥರ ಅಡುಗೆ ಮಾಡ್ಕೊಂಡು ತಿಂತಾಯಿದ್ದರೆ ಬಾಯಲ್ಲಿ ಕ್ರಿಸ್ಪಿ ಕ್ರಿಸ್ಪಿ ನೋಡಿ ಈ ಥರ ಒಳಗಡೆ ಬೇದೋಗಿದೆ, ಏನಾಗಿರಲ್ಲ. ನೀರು ಹಾಕಿ ಕುದಿಸಿರೋ ಟೈಪ್ ಆಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ ಎಲ್ರಿಗೂ.